ಕಮಲಕ್ಕ ತಾವು ಬಂದು ಅರಿಸ್ಕೊಳ್ಳೇನು ಏನಸ್ ಕಟ್ಗೆ ಸಾಕು. ಏ ಸಾಕು ಬಿಡವ ಗಿರ್ಜವ, ಸಾಕು ಬಿಡು. ಮತ್ತೆ ಕಟ್ಗಿಗಂತನ ಮತ್ತೆ ಒಂದಿನ ಬರೋಣ ಅಂತ ನಡಿವ. ಉದು ಊಟದ್ದು ಬುಟ್ಟಿ ಇವೆಲ್ಲ ಕೊಡ ಅದು ಒಯ್ಯಾಗ ಗಾಂವ್ ಆಗುದಿಲ್ಲ, ಸಾಕು ನಡಿವ. ಮತ್ತೆ ಈಗ ಒಂದು ವಾರ ಆಕ್ಕವು. ಕಟ್ಗೆ ಹೊರಸ್ತೀನಿ, ನಾ ಹೊತ್ಕೋತೀನಿ. ಇಲ್ಲ ಬೇಡ ವಜ್ಜಕತಿ, ನನಗೆ ಹೊರಸ್ನಿ ಕಟ್ಗಿನ ಹೊತ್ಕೋತೀನಿ. ಅವೇನು ಊಟದ್ದು ಬುಟ್ಟಿ ಕೊಡ ಅದು ಬರೀ ಕೊಡ ಐತಿ, ಹಿಡ್ಕೊಂಬಂದ್ಬಿಡುವ ಸಾಕು ನೀನು. ಅಕ್ಕ ಇದನ್ನ ಹಿಡ್ಕೊ ಅಕ್ಕ, ಕಟ್ಗೆ ಹಂಗೆ ಇಡ್ತೇನೆ. ಹ್ಞೂ ಇಡು, ಹಂಗೆ ಇಡು. ಹ್ಞೂ ಗಾವತ್ತಾಣಿಲ್ಲ ಯಾಕೆ ಹಿಡಿಲ್ಲ ನಿನಗೂ ಕಟ್ಟಿಗೆ ಹೊರಿಸಿ ನಾ ಕೊಡ ಬುಟ್ಟಿ ತಗೋತೇನೆ. ಹೆಂಗ್ರಿ ಅಕ್ಕ? ಹ್ಞೂ ಬಿಡುವ ಗಾವತ್ತು ಕೊಡ ಕೊಡಿ ಇಲ್ಲ, ಅದೇನು ಬರೇದೈತೆ ನಡೀತೈತೆ ಹಿಡ್ಕೋತೇನೆ. ಇಲ್ಲ ಅಳೆವ ಕಟ್ಟಿಗೆ ಹೊರಿ ವಜ್ಜಕ್ಕವು, ನೀವು ನಡ್ರಿ ಬರ್ತೇನೆ ನಾ ಸಾವಕಾಸ. ನಡ್ರಿ ಬಾ ಹೋಗೋಣ, ಸಾವಕಾಸ ಹೋಗೋಣ ನಡ್ರಿ. ಹ್ಞೂ ನಡಿ ಅಕ್ಕ, ಬಾಗಿರ್ಜಕ್ಕ. ಹ್ಞೂ ನಡ್ರಿ ಹೋಗೋಣಂತ. ಇಲ್ಲ ಚರ್ಗಿ ಇಟ್ಕೊಂಡಿನಿಲ್ಲ ಬುಟ್ಟ್ಯಾಗ, ಹಂಗ ನಾನು ಮುಂದೆ ಹಂಗ ಬಂದೆ ಕಟ್ಟಿಗೆ ಹಾಕೊಂಡ್ರತಂತೇಳಿ ಇಟ್ಕೊಂಡಿಲ್ಲ ಇವನು ಬುತ್ತಿ ಹುಚ್ಚ ಇವು ಕ್ಯಾನ್ ಅದು. ಹ್ಞೂ ಅಕ್ಕ ಕ್ಯಾನ್ ಇಟ್ಕೊಂಡಿನಿ. ಚರ್ಗಿ ಕೊಡದ ಮ್ಯಾಗಿತ್ತಲ್ಲಕ್ಕ, ಅದನ್ನ ಮಣ್ಣದ ಆಗಿತ್ತಕ್ಕ, ಅದು ಕೆಳಗೆ ಇಟ್ಟಿದ್ವಲ್ಲ ಅದನ್ನ ಸ್ವಚ್ಛ ನೀರು ಇದ್ವಲ್ಲಕ್ಕ ತೊಳೆದು ಮತ್ತೆಲ್ಲ ಬುಟ್ಟ್ಯಾಗ ಹೊಂದಿಸಿ ಇಟ್ಕೊಂಡೆ ಹೇಳಕ್ಕ. ಉಣ್ಣಾಕ ತಂದಿ ತಾಟಕ್ಕ ಡಬ್ಬಿ ಇದು ಕ್ಯಾನ್ ಚರಿಗೆ ಎಲ್ಲ ಇಟ್ಕೊಂಡೆ ಹೇಳಕ್ಕ. ಅದು ನನಗೆ ಅಲ್ಲಿ ದ್ಯಾಸ ಅಲ್ಲಿಲ್ಲ ಇಟ್ಕೊಂಡಿದ್ದ ಬಿಡ ನಂಗಾತ. ಇಲ್ಲಿ ಬಂದು ದ್ಯಾಸ ಆತು ಇಟ್ಕೊಂಡೆ ಇಲ್ಲ, ಮತ್ತು ಅವಸರಕ್ಕೆ ಹಂಗೆ ಬಂದು ಮತ್ತೆ ಬಿಟ್ಟು ಅವೇನು ಹೊಲ್ದಾಗಿರ್ತಾವ ಬಿಡು, ಅದಕ್ಕೆ ತಂದಿದ್ದು ಮತ್ತೆ ಇಟ್ಕೊಂಡೆ ಇಲ್ಲ ಅನ್ನಂಗಾತ. ಎಲ್ಲ ಬೇಷ ಸಿಕ್ಕವಾಳ ಕಮಲಕ್ಕ, ಎಲ್ಲ ದಿಪ್ಪದವು ಬಡ್ಡೆ ಎಲ್ಲ. ಹ್ಞೂ ಯಾವ ಬೇಷ್ ಅದ ನೋಡಿ. ಮತ್ತೆ ಒಂದು ವಾರ ಸಣ್ಣಗೆ ತುಂಡು ಹಾಕಿಟ್ಬಿಟ್ವಿ ಅಂದ್ರೆ ಒಲಿಗೆ ಹಚ್ಚಾಕ ನಾವ್ ಅಕ್ಕವ. ಸಣ್ಣ ಸಣ್ಣ ಇವು ಹೆಂಗೆ ಅಕ್ಕವ ಗಿರ್ಜವ, ದೊಡ್ಡ ದೊಡ್ಡ ಬಡ್ಡಿ ಇಟ್ವಿ ಅಂದ್ರೆ ಸುಳ್ಳ ಅಡಿಗೆ ಒಮ್ಮೊಮ್ಮೆ ಭಾಳ ಇರ್ತೈತೆ, ಕಡಿಮೆ ಇದ್ದಾಗ ಹೆಂಗಾಕತಿ ಸುಳ್ಳ ಉರಿತಾವು ಕಟ್ಟಿಗೆ. ಇಟೀಟ ಸಣ್ಣಗ ಇದನ್ನ ಕಡದು ಇಟ್ವಿ ಅಂದ್ರೆ ಏನಾಕತಿ ಒಲಿಗೆ ಹಚ್ಚಾಕ ಗಾವ್ ಅಕ್ಕವ ಇವು ಕಟ್ಟಿಗೆ. ಅದ್ರ ಸಂಬಂಧ ನಾನು ಇವತ್ತು ಒಣ ಇದು ಇದು ಹಸೆ ಮೇವು ಒಟ್ಟು ದನಕ್ಕದು ಒಯ್ದ್ರಾತಂತ ಮಾಡಿದ್ನೆ. ಮತ್ತು ಕಟ್ಟಿಗೆ ಹೆಂಗೆ ಇದ್ದುವಲ್ಲ ಇಲ್ಲ ಮತ್ತೆ ಯಾರು ಆರಿಸ್ಕೊಂಡು ಹೋಕಾರ. ಅದ್ರ ಸಂಬಂಧ ಮತ್ತೆ ನಾಳೆ ಹೊಲಕ್ಕೆ ಬಂದು ಮತ್ತು ಹೊಲ್ದಾಗ ಕೆಲಸ ಮುಗಿಸಿ ಮತ್ತು ಒಯ್ದು ಆಕತೆ ಇಲ್ಲ ಬಿಡ ಅಂತೇಳಿ ಅದ್ರ ಸಂಬಂಧ ನೀಲಾಗ ಅನ್ನೆ ಒಯ್ದು ಬಿಡು ನಡಿಯಕ್ಕ ಇದ್ದ ಸಿಕ್ಕಷ್ಟ ಅಂದ್ಲ. ಮ ಸಿಕ್ಕಬಿಟ್ಟುವ ಇವಕ್ಕೆ ಕೊಟ್ಟಗಟ್ಟಿಗೆ ಮಸ್ತ್ ಅದಾವು. ಬೇಕಾ ಬಿಡ ಕಮಲಕ್ಕ, ಈಗ ಮಳೆಗಾಲಕ್ಕೆ ಚಳಿಗಾಲಕ್ಕೆ ಜಗ್ ಹಿರಿತಾವ ಕಟ್ಟಿಗೆ. ಯಾಕಂದ್ರೆ ಚಳಿಗಾಲದಾಗ ತಣ್ಣೀರು ಹಿಡಿಯಂಗಾಗುದಿಲ್ವ ಇವ. ಮತ್ತು ಕೊಡ್ಡದ ಅನ್ನೋದು ಒಲಿಗೆ ತುರ್ಕುದು ಹಂಗೆ ಹಾಕೋದು ಹಾಕೋದ ಬಿಸಿ ಇರ್ತಾವ ಬಿಡ ನೀರು ಹತ್ತಾಗ ಅಂತೇಳಿ. ಈ ಮಳೆಗಾಲದಾಗ ಅಂಕಾರ ಇದನ್ನ ಇರಂಗಿಲ್ಲ, ಮತ್ತು ಅವಾಗ ತಂಪಿರ್ತೈತೆ ಮತ್ತು ನೀರು ಜಾಸ್ತಿ ಕಾಸುಕೊಳ್ಳೋದ ಹಂಗೆ. ಬ್ಯಾಸ್ಗೆ ದಿನಕ್ಕೆ ಇದು ನೋಡು ತಣ್ಣೀರಿನ ಜಳಕ ಮಾಡ್ತೀವಿ ನಡಿತೈತಿ. ಅವಾಗೇನು ಕಟ್ಟಿಗಿದು ಅಡ್ಗಿಗಷ್ಟೇ ಅಲ್ಲ ನಡಿತೈತಿ. ಮತ್ತೆ ಅವ್ವ ಕಟ್ಟಿಗೆ ಸಂಬಂಧ ಸಾಕಾಕತ್ವ ಇವಾಗ ಗಿರ್ಜಕ್ಕ, ಎಟಂತ ಕಾಯ್ದು ಬಿಡ ಯವ್ವ. ಏನು ಹಿತ್ತಲ್ದಾಗ ಒಂದಿಟ್ಟು ನೆನಪ ಹಾರಿ ಹಂಗ ಅಲ್ಲೇ ಒಗೆಯಂಗಿಲ್ಲ ನೋಡು, ಅವನ್ನೆಲ್ಲ ನೀಟ್ ಮಾಡಿ ಇಡುದವ ಯವ್ವ. ಅಕ್ಕ ಕಂಡಾಪಟ್ಟಿಗೆ ಯಾವಾಗ ಅಕ್ಕ ಈಗ ಒಂದು ದೀಡ್ ತಿಂಗಳದಿಂದನ ಅಲ್ಲಿ ಬಿಡು, ಎರಡು ತಿಂಗಳದಿಂದ ನೋಡಕ್ಕ ಹೊಲಕ್ಕೆ ಬಂದ ಕಟ್ಟಿಗೆ ಅದು ದಪ್ಪ ದಪ್ಪನ ಬಡ್ಡಿ ಒಯ್ದಿದ್ವಲ್ಲಕ್ಕ, ಅವ್ನು ಹೊತ್ತ ಬಿಟ್ಟಾರ ನೋಡು, ನೋಡಿದಿಲ್ಲ ಅವತ್ತು. ಯವ್ವ ಏನು ಒದ್ರಾಡ್ತಿ ಗಿರ್ಜವ, ಒಯ್ದ್ರ ಅಂತಂದು ಯಾರನ್ನ ಕೇಳೋದು ಹೌದಿಲ್ಲ, ಅಲ್ಲೇ ತೊಗೊಂಡು ಹೋಗಿರ್ತಾರ. ತಗೊಳ್ಳೋ ಮುಂದೆ ನಾವು ನೋಡಿದ್ವಿ ಅಂದ್ರೆ ಯಾಕವ ಎದಕ್ಕೆ ಒಯ್ತೀರ ಅನ್ನಕ್ಕೆ ಬರ್ತೈತೆ. ಅವ್ ನಾವು ನೆನಪಾರಿ ಎಲ್ಲ ಬಿಟ್ಟಿದ್ವಿ, ಯಾರ ಒಯ್ದ್ರ ಅಂದ್ರೆ ಈಗ ಒಯ್ದಾರ ಒಯ್ದೇವಂತಾರನು. ಕೊಂಡವ್ ಎಂಥ ಚಲೋ ಇದ್ವು ಇವ ದಪ್ಪನು ಬಡ್ಡಿ ಹದಿನೈದು ದಿನ ಹಾಕಿದ್ದು ನೋಡು, ಅವ್ನ ಕೈಯಾಗ ಹಿಡ್ಕೊಂಡು ಹೋಗಾರ ನೋಡಿ ಏನು ಮಾಡ್ತಿ. ಹ್ಞೂ ಯವ್ವ ಹಂಗೆ ಮಾಡ್ತಾರೆ ಕಮಲಕ್ಕ. ಆಕಿ ಪ್ರೇಮದ ಅಲ್ಲಕಿ ಹಗರ್ ಇಲ್ಲಕಿ ಹಂಗೆ ಅತ್ತಾಗಿತ್ತಾಗ ನೋಡ್ದಕ್ನೆ ಯಾರು ಇರ್ಲಿಕ್ಕಂದ್ರೆ ಹೊತ್ತ ಬಿಡ್ತಾ ಕಟ್ಟಿಗೆ ನಮ್ಮ ಹೊಲ್ ಅನ್ನೋದ ಮತ್ತು ಜಗಳಕ್ಕೆ ಹುರ್ರಿ ಅಂತದವ ಯವ್ವ. ಮಣ್ಣು ನೋಡಿ ಏಟ ಮಾತ ಏಟ್ ಕತಿ ಗಿಡದ ಸಂಬಂಧ ಕಡಿತಂತೆ ಇದು ಆಡನಿಲ್ಲ ಬೆಳೆಯುದಿಲ್ವಾ ಅವು ನಂಜಾದ್ವು ಅಂದ್ರೆ ಮಂಡಕ್ಕವು ನಿಮ್ಮ ಹಿತ್ತಲ ನೀ ಕಟ್ಕೋ ಅಂತಂದ್ರೆ ಅಯ್ಯ ಅವೇನು ಕ ನಾವು ಕಲಿಸ್ತೀವನು ಮಾಡ್ತೀವನು ಅಂತ ಅವಡ ಏನು ಮಾಡ್ತಿದ್ದಿ ನಾವು ಬಾಯ್ ಐತಂತ ಹೇಳೇವ ಇದಕ್ಕೆ ಹಾಗ ಯವ್ವ ಎಲ್ಲರ ಹಂಗ ಮಾಡ್ತಾ ಬಿಡ ಅಕ್ಕ ಆಕಿ ಆಕಿ ಏನು ಬಿಡ ಯವ್ವ, ಒಟ್ಟ ಮಂದಿದೇನೋ ನೋಡುದೇ ಇಲ್ಲ ಆಕಿ. ಒಟ್ಟ ಅಷ್ಟು ಮನ್ಯಾಗ ಇರ್ತಾ ಮನೆ ಮುಂದೆ ಕಟ್ಕೊಳ್ಳೋದಿಲ್ಲ ನೋಡ, ಆಡ ಕೈ ಬಿಚ್ಚಿ ಬಿಟ್ಬಿಡ್ತಾ ಓಣ್ಯಾಗೆಲ್ಲ ಅಡ್ಡಾಡಿ ನೋಡಾಕರಂಗಿಲ್ಲ ಹಂಗೆ ಮಾಡ್ತಾವ. ಏನಾರ ಒಂದಿಟ್ಟು ಒಣಾಕೇನು ಅನ್ನಂಗಿಲ್ಲ ನೋಡು, ಮರತ್ ಒಳ ಬಂದೇನು ಅನ್ನಂಗಿಲ್ಲ. ಏನಾರ ಹಾಕಿದ್ರೆ ಅಲ್ಲೇ ಬಾಕಲ್ದಾಗ ಕುಂತ್ ಕಾಯ್ದ ಕಾಯ್ದ ಯವ್ವ. ನಡ್ರಿ ಸಾವಕಾಶ ಹೋಗುಣಂತ ಮಾತಾಡ್ಕೊಂತ ಹೋಗುಣ ನಡ್ರಿ, ಮತ್ತೆ ನಿಂತ್ರ ಹೊತ್ತಾಕತಿ. ನಡ್ರಿ ಸಾವಕಾಶ ಹೋಗುಣ. ಬಾ ಕಮಲಕ್ಕ ಹೋಗುಣ. ಕಟ್ಟಿಗೆ ಬಂದಿದ್ದಕ್ಕೂ ಕಟ್ಟಿಗೆರ ಅದು ಯವ್ವ ಕಮಲಕ್ಕ. ಹ್ಞೂ ಯವ್ವ, ಅದು ದೊಡ್ಡದಂದಿಲ್ಲೇ ಇದು ಗಿಡ ಐತಲ್ಲ, ಅದು ಗಾಡಿಗಳು ಚ ಟ್ಯಾಕ್ಟರ್ ಅದು ಅಡ್ಡಾಡಕ್ಕೆ ಗಾಂವ್ ಆಗಿದ್ದಿಲ್ಲ, ಅದನ್ನ ಕಡ್ದಾರ ಅದನ್ನ ಕಾಲಾಗ ಐತಂತ ಹೇಳಿ. ಹಂಗಾಗಿ ಮಂದಿ ಒಯ್ಯುವಾರ ಒಯ್ದಾರ ಬಿಡ ಯವ್ವ, ನಮ್ಗೆ ಗೊತ್ತಿಲ್ಲ ನೋಡು. ಮೊನ್ನೆ ಒಂದು ಅಮಾಸಿ ಆದ್ಮೇಲೆ ಒಂದು ಎರಡು ದಿನ ಹೊಲಕ್ಕೆ ಬರ್ಲಿಲ್ಲಲ್ಲ, ಅಷ್ಟೊತ್ತನೋರಾಗ ಕಟ್ಟಿಗೆ ಮಾಡ್ಕೊಂಡು ಹೋಗ್ಯಾರ ನೋಡು ಮಂದಿ ಎಲ್ಲ. ಇನ್ನೂ ನೀವು ಹೊಲಕ್ಕೆ ಐತ ಬರ್ತೀರ ಅಂತಂದು ಗೊತ್ತಾಕತ್ ಬಿಡ ಕಮಲಕ್ಕ, ಇಲ್ಲ ತಂದ್ರೆ ಸುಗ್ಗಿರ್ಲಾರ್ದಾಗ ಅಂಕರ್ ನೋಡ್ತಿಲ್ಲ. ಕಟ್ಟಿಗೆದು ಯವ್ವ ಕಟ್ಟಿಗೆ ಕಟ್ಟಿಗೆ ಅನ್ನೋದ ಬರೀ. ಏನು ಮಾಡಕತ್ತಿಪ್ಪ?
ಬಾ ಯವ್ವ, ಒಳ ಬಾ ಬೇತಾಗ. ಏ ಪಾರ್ವತಿ, ಅವ ಬಂದ ಅವಡ.
ಯವ್ವ ಮತ್ತೆ ಎದಕ್ಕೆ ಜಗಳ ತೆಗ್ಯಾಕ ಬಂದನವ ಯವ್ವ, ಕಣ್ಣು ಕಾಣ್ಲಂಗ ಸುದ್ದೆ ಬೇಡ ಅಂತಂದು ಬಂದ್ರೆ ಎದಕ್ಕೆ ಬಂದಾಳ ನೋಡು ಮತ್ತೆ. ಎಲ್ಲದೀವ? ಬರ್ರಿ ತಗೊಳ ಬರ್ರಿ ಅತ್ತಿಯಾರ. ಯಾಕೆ ಬರ್ಬೇಕು ಒಳಗ? ಹಾಂ ಏ ಇದೊಳಗತಿ ಆತಲ್ರಿ, ಮತ್ತೆ ಮನೆಗೆ ಬಂದಿರಿ ಮತ್ತೆ ಬರ್ರಿ ಅಂತಂದು ಕರೀದು ಒಂದು ಪದ್ಧತಿ ಇರ್ತತಿ, ಕರ್ದೇವಿ. ಮತ್ತೆ ನೀವೇನು ಹೆಂಗೆ ಮಾತಾಡ್ತೀರಲ್ಲ ಹಂಗಾರ? ನೀ ಏನು ಕರಿಬೇಕಂತ ಕರ್ದಿಲ್ಲ ಬಿಡು, ಹಂಗ ಏನೋ ಬಂದೈತಿ ಇದು ಮುದುಕಿ, ಹಂಗ ಸುಮ್ಮನೆ ನಾಮಕಾವಸ್ಥೆ ಕರೆದು ಕಳ್ಸಿದ್ರಾತಂತ ನನ್ನ ಲೆಕ್ಕ ನಿಂದು.
ಯಾಕೆ ಬೇವ, ಏನು ಯಾಕೇನಂದಾಳ? ಕುಂದ್ರ ಬಾ ಇತ್ತಾಗ. ಪಾರ್ವತಿ ಹೋಗಿ ಚಾ ಮಾಡ್ಕೊಂಬ ಹೋಗು.
ಇಲ್ಲೇನ ಚಹಾ ಕುಡೋದು ನಾಷ್ಟ ಮಾಡಿ ಏನಿಲ್ಲ, ಆರಾಮ್ ತಗೊಳಕ್ ಬಂದಿಲ್ಲ ನಿನ್ನ ಮನೆಗೆ, ನೆಟ್ಟಗ ಹೊರಗೆ ಬಂದಿರಿ ಹೆಂಗಂತ ಹಂಗೆ ಬಂದಿರಿ. ನನ್ನ ಹೆಸರು ಹೇಳ್ಕೊಂತ ತಿರ್ಗಾಕತ್ತಾವ ನಿನ್ನ ಹೆಂಡತಿ, ಹೊರಗೆ ಹಾಕಿದ್ಲು ಹೊರಗೆ ಹಾಕಿದ್ಲು, ನಮ್ಗೆ ಅಲ್ಲೇ ಇರೋ ಮನಸ್ಸಿತ್ತು ಹೊರಗೆ ಹಾಕ್ಯಾವ ನಮ್ಮನ್ನ ಅಂತಂದು. ಏನಕ್ಕೆ ಹೌದಾ ನಾ ಅಲ್ಲ ಹಾಕಿದ ಪದ್ಧತಿ? ಏ ಮತ್ತೆ ಮಾಡೋದು ಹಂಗೆ ಮಾಡೀರಿ, ಮತ್ತೆ ನಾ ಅದಕ್ಕೆ ಹೇಳೇನಿ ಮಂದಿ ಮುಂದೆ ನಾ ಯಾಕೆ ಏನು ದೊಡ್ಡ ಇದು ಅಲ್ಲ, ಏನು ನನ್ನ ಮೇಲೆ ಹಾಕೊಂಡು ಬರಾಕ ನನಗೇನು ಇದಾಗಿಲ್ಲ, ನೀವು ಮನೆ ಬಿಟ್ಟು ಹೊರಗೆ ಹಾಕಿದ್ದಕ್ಕ ನಾ ಬಂದೇವಿ, ಮತ್ತೆ ಮಂದಿ ಮುಂದೆ ಇದ್ದಿದ್ದ ಹೇಳ್ಬೇಕಲ್ಲ, ಮತ್ತೆ ನೀವು ಹೆಂಗದಿರಿ ನಾವು ಹೆಂಗದಿರಿ ಅಂತಂದು ಹೇಳ್ಬೇಕಲ್ಲ. ಮತ್ತೆ ಏನ ನೀವು ಆರಾಮ ಚೈನಿ ಮಾಡಕಂತಂದು ಹೊರಗೆ ಬಂದಿರಿ, ನನ್ನ ಮ್ಯಾಗ ಹಾಕ್ತೀನಿ? ದೊಡ್ಡಾರದಿರಿ ವಯಸ್ಸಿನಾಗ ತಿಳಿದು ಮಾತಾಡ್ರಿ. ಹಾಂ ನಾನು ಚೈನಿ ಮಾಡಕ್ಕೇನು ದಿನ ವೆರೈಟಿ ಬ್ಯಾಗ್ ಹಾಕೊಂಡು ಯಾವ್ದು ಪ್ಯಾಟಿ ಅಂತಂದು ತಿರುಗುದಿಲ್ಲ, ದಿನ ಒಂದೊಂಥರ ಅಡ್ಡಾಡಕ. ನನಗೂ ಮನೆ ಬಾಳೆ ಐತಿ, ನನಗೂ ಮಕ್ಳದಾರ, ದುಡಿಮೆ ಐತಿ. ಆ ಮನ್ಯಾಗ ಇಷ್ಟು ಕಾಳು ಕಡಿ ಎಲ್ಲ ಮನೆ ಒಳಗೆ ಹೊಲ ಹೊಲ ಮನ್ಯಾಗ ಮಾಡ್ತೀರಿ, ಎಲ್ಲ ಹಕಡಿ ಕಾಳು ಮನ್ಯಾಗ ಬೆಳಿತೀವಿ, ಏನು ಕೊಟ್ಟು ಹೊರಗೆ ಹಾಕಿರಿ ನೀವು ನನ್ನ? ಆ ಮಂದಿ ಮನ್ಯಾಗ ಮತ್ತೆ ತೊಗೊಂಡ್ ತಿಂತಿ ಮಾಡ್ತಿ ಅಂತ ನೀವು ಹೇಳಿರೇನಿ ಇಲ್ಲ ಅಲ್ಲಿ? ಆ ಪ್ರೇಮ ಅವ್ರ ಅತ್ತಿ ಮುಂದೆ ಹೇಳಾಕತ್ತಿದ್ರೇನಿ ಇಲ್ಲ ನೀವು?
ಅಲ್ಲಿ ಬೇ ನಿಂದೊಳಕತಿ ಆತು ಬಿಡು. ಮತ್ತು ನೀವು ಹೊರಗೆ ಹೋಗಂದಲ್ಲ ಏನು ಇಲ್ದಂಗ ಮ- ಊಟ ಅರ್ಬಿ ತೊಗೊಂಡು ಹಿಂಗ ಬಂದೇವಿ. ಮತ್ತು ನಿಂದು ಪದ್ಧತ ನಿಂದಿದು ಮತ್ತೆ. ಹಾಂ, ಮತ್ತು ಮಗಳಿಗೆ ಫೋನ್ ಹಚ್ಚಿಸಿ ನಮ್ಗೆ ಏ ನಿಮ್ದು ಪದ್ಧತಿ ಅಲ್ಪ ಅಂತಂದು ಆಕಿ ಹೇಳಾಕ ದೊಡ್ಡ ಹಿರೇಳಗಳಕಿ ನನಗೆ ಹೇಳ್ತಾಳಕಿ.
ಏ ನಮ್ದು ತವ್ರ ಮನೆ ಚಲೋ ಇರಲಿ, ನಮ್ಮ ಮನ್ಯಾಗ ಎಲ್ಲಾರು ಇದನ್ನ ಕೂಡಿರ್ಲಿ ಅಂತಂದು ಆ ಹುಡುಗಿ ಹೇಳತಿ. ಆಕೆ ಯಾಕೆ ಕಲ್ಸು ಬಳೆ ಕೆಡ್ಸು ಬಳೆ ಯಾರ್ದು ಮಾಡ್ಯಾಣ ಆಕಿ? ಮೊದ್ಲ ಇರ್ಬೇಕಿತ್ತು ನಿಮಗ ಏನ ಈಗೆಲ್ಲ ಹೇಳುದು ಮೊದ್ಲ ಗೊತ್ತೈತಿನಿ ಇಲ್ಲ ಅವ್ರಿಗೆ? ಗೊತ್ತಿದ್ದೆಲ್ಲ ಗೊತ್ತೈತಿ. ಮತ್ತು ಈ ಪದ್ಧತನ ಅಂತ ನನ್ನ ಮ್ಯಾಗ ಬರ್ತಾರ. ಹಾಕದಾಕಿ ತಮ್ಮವ್ವ ನನ್ನ ಮ್ಯಾಗ ತಪ್ಪಿದಸ್ತಿ ಮಾಡಾಕತ್ತಾಳ, ಇವ ಇನ್ನಿನ್ ಕೆಟ್ಟ ಮಾಡಾಕತ್ತ. ಹಾಂ, ಗೊತ್ತಾಗೋದಿಲ್ಲನ ಲೋಕಕ್ಕೆ ಯಾರು ಹೆಂಗ ಏನು ಅಂತ ಹೇಳಿ. ಹಾಂ, ಏ ನೋಡ ಸುಮ್ಮನೆ ಇರ ನೀನ. ಹಾಂ, ಎಲ್ಲ ನೀನ ಮಾಡಿದ್ದು, ತಲೆ ಕೆಡಿಸಿ ನನ್ನ ಮಗಂದು ಅಂತ ಚಂದ ಜೀವಿದ್ ನನ್ನ ಮ್ಯಾಗ. ಈಗ ಹೊಳ್ ನೋಡುವಲ್ಲ ಅವ ನನ್ನ ಹಂಗೆ ಮಾಡಿಟ್ಟಿ ನೀನು. ಎಲ್ಲ ನಿಂದ ನಿಂದ ಊರು ಬೆಂಡ್ಲಿ ನೀನ ಎಲ್ಲ ಮಾಡಿದ್ದು. ಹ್ಞೂ, ಹಂಗ ತಲೆ ಕಟ್ಕೊಂಡ್ ಬರೋದಾಗಿದ್ರೆ ಎಂದ ಹೊರಗೆ ಬರ್ತಿದ್ನಿ, ಹೋಗ್ಯಾನಲ್ಲ ನಿನ್ನ ಹಿರೇ ಮಗ. ಹಂಗ ಬರ್ತಿದ್ ನಾನು. ನನಗೆ ಅತ್ತಿ ಬೇಕು, ನನಗೆ ಮತ್ತೆ ಬಂಧು ಬಳಗ ಬೇಕಂತಂದು ಇಷ್ಟು ದಿನ ಇರ್ ಇರ್ ಮುದುಕರಾಗುತ್ತನ ಇದ್ದು ಈಗ ಮಕ್ಕಳು ಕಟ್ಕೊಂಡು ಹೊರಗೆ ಬರ್ತಿದ್ದಿಲ್ಲ ನಾನು.
ಏ ಬಂದಿಯಾ ಚಂದಗ ನಾಲ್ಕು ಮಾತಾಡು. ಹಾಂ, ಸುಳ್ಳ ಇದನ್ನ ಮಾಡಕ್ ಹೋಗ್ಬೇಡ ನೀನು.
ಅಲ್ಲ ಬಡೆ ಊರ್ ಬಡೆ, ನಿನಗೆ ತಾಯಿ ಅನ್ನೋದ್ರ ಅರಿವು ಐತೆ ನಿನಗೆ?
ಎಲ್ಲ ಯಾರು ಇದ್ದಲ್ಲೇನ ಇಷ್ಟು ದಿವಸ ಎಲ್ಲ ಹೌದು, ನಮ್ಮ ತಾಯಿ ನಮ್ಮ ಇದು ನಮ್ಮ ನಮ್ಮ ಬಂಧು ಬಳಗ ನಮ್ಮ ಅಕ್ಕ ತಂಗ್ಯಾರ ಅಂತಂದು ಎಲ್ಲ ನೋಡ್ಕೊಂಡು ಹೋಗಿದ್ದೆ. ಮತ್ತು ನೀನ ನಿನ್ಗ ನಾವು ಬೇಡಾಗ ಅಂದಾಗ ಯಾಕೆ ತಲೆ ಕಟ್ಸ್ಕೋಬೇಕು?
ಗೊತ್ತಾಗೋದಿಲ್ಲ ನಿನಗೆ. ಹಾಂ, ಹೊಕ್ಕಿ ನಾನು ಈಗ ಈ ಮಂದಿ ಮುಂದೆ ಒಂದ ನೀವು ಹೇಳಿದ ಕರೆ ಆಗ್ಲಿ, ಅವಾಗ ಮಾಡ್ತಾ ನಿಮ್ಮನ್ನ ಹೇಳುವರ ಮಂದಿ ಮುಂದೆ ನಾವು ಹಿಂಗೆ ಹಂಗೆ ಮಾಡಿದ್ದಕ್ಕೆ ಹಿಂಗೆ ಹೊರಗೆ ಬಂದೀವಿ ಅಂತ ನಾ ಹೇಳುವರ. ನಾವೇನು ಮುಚ್ಚಿಟ್ಕೊಳಕ್ಕೆ ಏನು ದೊಡ್ಡ ಇದು ಅಲ್ಲ, ನಾವು ಹೇಳುವರ ನೋಡು, ಏನು ಮಾಡ್ತೀರಿ ಮಾಡ್ಕೋರಿ. ಹ್ಞೂ, ಬರ್ರ ನಾ ಬಿರುಗಾಳ ಬಂದಂಗೆ ಬಂದು ಹೋದ್ ನೋಡು. ನಿಮ್ಮವ್ವ ಒಂದ ಎರಡು ಮಾಡೋದು ಎಲ್ಲಾರು ಇದ್ರು ನೆಮ್ಮದಿಲ್ಲಿದ್ದ ಬಿಡ್ತಾಳ ಇಲ್ಲ ನೋಡು ನಮ್ಮ ನಿರಾಕ.
ಸಾಕಾದಂಗೆ ಐತೆ ನೋಡು ನೀವು ನಮ್ಮ ಅವನ ಸಂಬಂಧ ಇದ್ದಾಗಣ ಹಂಗೆ ಕಿರಿಕಿರಿ ಮಾಡಿದ್ಲು. ಇಲ್ಲಿ ಹೊರಗೆ ಬಂದು ನೆಮ್ಮದಿಲಿದ್ದ ಇರ್ಬೇಕಂದ್ರೂ ಗೋ ಮಾರ ಏನು ಬದುಕಾಕ್ ಬಿಡೋದಿಲ್ಲ ಬಿಡಿ ಇವ್ರು ನಮ್ಮನ್ನ. ಎಲ್ಲಿ ಹೋಗ್ಬೇಕು ನೋಡು ಊರು ಬಿಟ್ಟು ನಾವು.
ನಾವ್ಯಾಕೆ ಊರ್ ಬಿಟ್ಟು ಹೋಗ್ಬೇಕು? ವಾಸ್ತಕ್ಕೆ ಹಂಗೆ ನೋಡಕತ್ರ ಮನಿನ ಬಿಟ್ಟು ಬರಬಾರ್ದಿತ್ತು. ಕಿಟಕಿಟಿ ಸಂಬಂಧ ಸುಮ್ಮನೆ ಬಂದಂಗೆ ಹೊರಗೆ ತಾ ಹೋಗ ಅರ್ಬಿ ಕಟ್ಟೆಲ್ಲ ಹೊರಗೆ ಹಾಕಿದ್ದಕ್ಕೆ ಬಂದೇವಿ. ಆಕೇನು ಮಾಡ್ತಾ ಮಾಡ್ಲ್ಯಾಳ ಹೇಳ್ತಾ ನಾನು ಅವಾಗ. ಬಿದ್ದತಿ ಈಗ ದುಡ್ಕೊಂಡು ತಿನ್ನಕತ್ತೇವಲ್ಲ ಹೌದನ್ನಂಗ, ಅದಕ್ಕೆ ಸಹಿಸೋದಾಗವಲ್ದು ಈಗ.
ಹಾಂ, ಎಲ್ಲಾರು ಸಾಕೋಬೇಕು ಕುಡಿಯಾಕತ್ ನೋಡು. ಅವನು ತಲೆ ಕೆಡಿಸ್ಕೊಂತ ಎಲ್ಲಾರು ಹೋಗಾರ ಬಿಡು, ನೆಮ್ಮದಿಲಿದ್ದ ಇರ್ಲಿ ಅನ್ನಾರ ಎಷ್ಟು ಮಂದಿ ಏನನ ಅಂತೀನಿ ನಾನು.
ಕಟ್ಟಿಗೆ ಅತ್ತಾಗಿಟ್ಟು ಬಂದೇನಾಕ? ಹ್ಞೂ, ಇಲ್ಲಿ ಮೇವಿಂದ ಇವು ಇಟ್ಟೇವಲ್ಲ ಅಲ್ಲಿ, ಅದ್ರ ಹೊಂದಿಗೆ ಒಗ್ದೆ ನಾಳೆ ಇತ್ತಾಗ ಟೇಲರ್ ಐತಲ್ಲ ಅಲ್ಲಿ ಒಗ್ದೆ ನಾಳ್ವ. ಅಕ್ಕ ಕೈಗಳು ಮರ್ ತಕೊಂಬ ಹಂಗಾರ ಚಾ ಮಾಡ್ಕೊಂಡ್ ಬರ್ತೇನಿ. ಲಕ್ಷ್ಮಿ ಬಂದಿಲ್ಲ ನಾವ ಇನ್ನೂ ಕಾಲೇಜ್ನಾಗಿದ್ದ? ಬಂದಿದ್ಲಂತಕ್ಕ, ಅವ್ರ ಗೆಳತಿ ಮನೆಗೆ ಹೋಗ್ಯಾ ಅಂತ ಅತ್ತಿಯಾರ ಅಂದ್ರೆ ಈಗ ಹೋದ್ಲವಾಕಿ ದಾರಿ ಕಾದ್ ಕಾದ ಚಾ ಕಡಿತಾನ ಅಂದ್ಲೆ. ಮತ್ತು ನೀವ ಇನ್ನೂ ಬಂದಿದ್ದಿಲ್ಲಲ್ಲ, ಬ್ಯಾಡ ಆಳ್ವ ಹಿಂದಗಡೆ ಬಂದ ಮ್ಯಾಗಡಿ ಅಂತ ಅಂದೆ. ಈಗ ಹೋಗ್ಯಾಳ ಅಂತಂದ್ರೆ ಪಲ್ಲವಿ ಯಾರ ಮನೆಗೆ ಹೋಗ್ಯಾ ಅಂತ. ಹೌದನೋ, ಏನಾರ ಓದ್ಕೊಳಕದ ಏನಾರ ಹೋಗಿದ್ದಾಳ ಇರುವಲ್ಲಕ್ ಬಿಡುವ, ನಾವ ಇಟ್ಕೊಳ್ಳೋಣ ತಡಿ. ಚಾ ಬರ್ತೇನೆ ತಡಿ, ಕಕಲ್ ಮರ ತಕೊಂಬಂದು ಚಾ ಕುಡಿನಂತ. ಇಲ್ಲ ತಡಿ, ಇಲ್ಲ ಯಾಕ ನೀ ಕಕಲ್ ಮರ ತಕೊಂಬ, ಅತ್ತಿಯಾರು ಕುಡ್ದಾರಂತ ಕಾಗಲ್ಲೇ, ಇವ್ರು ಬಂದಿದ್ರಂತ ಚಾ ಅಂದ್ರಂತ. ಅವಾಗ ಅವ್ರಿಗೆ ಕಾಸು ಕೊಟ್ಟು ನಾ ಕುಡ್ದೇನವ, ನಿಮ್ಗಷ್ಟ ನೋಡಿ ಮಾಡ್ಕೊಳ್ಳೋದು. ಆಕೆ ಲಕ್ಷ್ಮಿನೂ ಹೋಗ್ಯಾಳ, ಎಷ್ಟೊತ್ತಿ ಬರ್ತಾಳೇನ, ನಿಮ್ಮಿಬ್ರು ಪೂರ್ತಕ್ಕೆ ಇಟ್ಕೋರಿ. ಈಗ ಮತ್ತೆ ಲಕ್ಷ್ಮಿ ಬಂದ್ಲಂದ್ರೆ ಬೇಕಂದ್ರೆ ಕಾಸು ಕೊಡಿರಂತ ಅಂತಂದ್ರೆ. ಹೌದನ, ಹಂಗಾರೆ ಕಸ ಅದು ಹೊಡೆದು ಬರ್ತೇನೆ ತಗೋನಿಲ್ಲ, ನೀ ಚಾ ಅದಕ್ಕಿಡು, ಬಾಗಿಲು ಕಸ ಅದು ಹೊಡೆದು ಬರ್ತೇನಿ. ಅದ ಅಂತ ಯಾಕ ಲಕ್ಷ್ಮಿ ಕಸ ಅದು ಹೊಡೆದು ಪಾಪ ನೀರು ಅದು ಹಾಕಿ ಒಗ್ದಿದ್ದ ಅರ್ಬಿ ಎಲ್ಲ ತೆಗೆದು ಮಡಿಚಿಟ್ಟ ಹೋಗ ಅಂತ ಅಳಕ. ಏನಿಲ್ಲಿನ ಹಾಲು ಹಿಂಡ್ಕೊಳ್ಳೋದು ಅಡಿಗೆ ಮಾಡೋದು ಅಟ್ಟ ಅಕ್ಕ ನಮ್ದು. ಈಗ ಮಗಳೆಲ್ಲ ಮಾಡ್ಯಾಳವ ಇವ. ಹೌದನವ, ಬೇಷ್ ಆತ್ ಬಿಡ ಹಂಗಾರೆ. ಯಾವ ಇಲ್ಲೇ ಕುಂದಿರ್ತೀನಿ, ಇಲ್ಲ ಚಾ ಹಾಕೊಂಬಂದ್ ಬಿಡೇವ. ಇದನ್ನ ಇಲ್ಲೇ ಚಾ ಕುಡೋದು ಆಕಳ ಎಮ್ಮೆದು ಹಿಂಡಿ ಆಮೇಲೆ ಇದನ್ನ ಮಾಡಿದ್ರತ್ ಅಡುಗೆ ಅದು ಮಾಡ್ಕೊಂತ ಕುಂದ್ರನತ್ನಿಲ್ಲ, ಹೆಂಗೂ ಹೊತ್ತ ಆಗೈತಿ. ಕಷ್ಟ ಮಾಡೋಣಂತ ಅಕ್ಕ ಹಂಗಾರೆ. ನೀರಾರ ಕುಡಿಸ್ತೀನಿ ತಡಿ ದನಕ್ಕೆ.
ಅತ್ತೀರ ಬನ್ನಿವ ತೀರ ಚಾ ಕುಡೀರಿ, ತಂಪೈತಿ ಇಟ್ಟೇನಿ, ಒಂದಿಟ್ಟು ಕುಡ್ರಿ, ಒಂದು ಅರ್ಧ ಕಪ್ ಹಾಕೊಡ್ಲಾ ರೀ? ಆಗಲ್ಲ ಕುಡ್ದಿದ್ದು ಮಿಠಾಯಿ ಇವ ಏನು ಹೊಳ ಮಾಡಕ್ ಕುಡೋದು, ಮತ್ತೆ ಯಾಕೆ ಮಾಡಕ್ ಹೋಗಿದ್ದೆ ಒಲ್ಲೆ ಅಂದಿದ್ನಲ್ಲ ನೀಲ.
ಸ್ವಲ್ಪ ಕುಡೀರಿ ಅತ್ತಿಯಾರ, ಏನು ನೀವು ಮಾಡಿದ್ರೆ ಒಂದಿಟ್ಟು ಉಳಿದ್ರೆ ಹಾಕೊಂಡು ಕುಡ್ದಿರ್ತೀರ, ಅದೇನು ಕುಡ್ದಂಗಲ್ಲ ಬಿಟ್ಟಂಗಲ್ಲ. ಕುಡೀರಿ. ಅಕ್ಕನು ಇದಕ್ಕೆ ದನಕ್ಕದು ನೀರು ಕುಡಿಸಿ ಬರ್ತಾ ಅಂತ್ರಿ, ಸೋಸ್ತೇನೆ ಚಾ ಮೂರು ಮಂದಿ ಕುಡಿನಂತ ಹೇಳ್ರಿ. ಕುಂದಿರಿ ಅತ್ತಿಯಾರ, ಸೋಸ್ ಕೊಡ್ತೇನೆ.
ಚಾ ಕುಡೋದಾಗ ಅನ್ಬೇಕಿಲ್ಲ ಕಮಲ ಹೋಗಿ ಈಗ ಹೊಲ್ದಾಗಿಂದ ಬಂದಿದ್ಲೆ, ಹಿಂದಗಡೆ ಹಿಂಡೋದದು ಮಾಡ್ತಿದ್ರಲ್ವ.
ಕರೆದ್ ಬಂದೇನ್ರಿ ಅತ್ತಿಯಾರ.
ಅಕ್ಕ
ಬನ್ನಿ ನೀಲ.
ಬಾರ್ ಬಾ, ಚಾ ಹಾಕಿಟ ಕುಡಿ ಬಾ. ತೋನಿಲ್ಲ ನೀನು.
ಹ್ಞೂ ರೀ ಅತ್ತಿಯಾರ, ದನಕ್ಕೆ ನೀರು ಇಟ್ಟು ಬಂದೆ ರೀ, ಕುಡಿಯ ಕುಡಿತಾವ ಅಂತ ಹೇಳಿ.
ಆಗಲೇ ಶರಣ ಬಂದಿದ್ನಾ, ಏನೋ ಹೊಲಕ್ಕೆ ಏನೋ ಬೇಕಾಗಿತ್ತು ಅಂತವಾ, ಅದಕ್ಕೆ ಬಂದಿದ್ನ, ಕುಡಿಸಿ ಹೋಗ್ಯಾನವ ನೀರು.
ಏ ಹೌದನ್ರಿ ಅತ್ತಿಯಾರ, ಅದಕ್ಕೆ ಕುಡಿವಲ್ವು ರೀ ಅವು ನೀರು. ನಾ ಯಾಕೆ ಇಷ್ಟು ನೀರಡ್ಸಿ ಅವು ನೀರ ಕುಡಿವಲ್ಲ ಅಂತ ನಾ ಅಂತೇನ್ರಿ.
ಅಲ್ಲ ಆಮನ್ ಸಂತೆ ತಂದಿದ್ದು ಭಾಳ ಇತ್ತು ಆಕ, ಅದಕ್ಕೆ ಜಜ್ಜಿ ಹಾಕಿನ್ ನಾನು.
ಏ ಚಲೋ ಆಗತ್ ಬಿಡೇವ, ಹಸೆ ಎಲ್ಲ ಜಜ್ಜಿ ಹಾಕ್ಬೇಕು ಚಾಕ, ಬರೀ ರುಚಿ ಆಕತಿ. ನಾನು ಇತ್ತಂದ್ರೆ ಬಿಡುದೇ ಇಲ್ವಾ ಇವ, ಸಣ್ಣ ಹೊಟ್ಟೆ ಜಜ್ಜಿ ಹಾಕೇ ಬಿಟ್ಟಿರ್ತೇನೆ ಚಾದಾಗನ ರುಚಿ ಆಕತಿ.
ತಂಪಿನ ದಿನಕ್ಕೆ ಗಂಟ್ಲ ಅದು ಕೆರೆಸ್ತತಲ್ಲ, ಒಂಥರ ಕಿರಿಕಿರಿ ಆದಂಗೆ ಆಕತ್ತಲ್ಲ ಗಂಟ್ಲಕ್ಕೆ ಒಟ್ಟು. ಅಲ್ಲ ಅದು ಅದ ಮದ್ದು ಅದು ಕೊಟ್ಟು ಚಾದಾಗ ಒಗದ್ ಬಿಟ್ವು ಅಂದ್ರೆ ಆಗಾಕ ಹೊಸ ಬಿಸಿನೀರು ಕುಡಿಬೇಕು ಮಕ್ಕಳ ಮುಂದೆ, ಅಂದ್ರೆ ಒಟ್ಟು ಗಂಟ್ಲ ಅದು ಹಿಡಿದೆಲ್ಲ ಸರಳ ಇರ್ತೈತಿ. ಯಾಕಂದ್ರೆ ತಂಪಿನ ದಿನ ಅಲ್ಲ, ಎಂತ ನಾವು ಬಚ್ಚೆ ಮಾಡ್ಕೊಂತೀವ ತಲಿ ಶೂಟ್ರ್ ಹಾಕೊಂತೀವಿ ಅಂತಂದ್ರೂ ತಂಪಾಗೋದ ಮನುಷ್ಯಾಗ. ಯಾಕಂದ್ರೆ ಈಗ ಹೆಣ್ಮಕ್ಳಿಗೆ ಕೆಲಸ ತಪ್ಪಂಗಿಲ್ಲ, ತಂಪ್ನ್ಯಾಗ ಬಾಂಡೆ ಅಂತಿರ್ತಾವ, ಅರಿಬ್ ಅಂತಿರ್ತಾವು, ಮತ್ತು ಮನೆ ಕಸ ಹೊಡಿಯೋದು, ಕಲ್ಲೊರ್ಸೋದು, ಮತ್ತು ತಂಪ್ನ್ಯಾಗ ಮುಂಜಾನೆ ಏಳೋದು, ಹೊಲಕ್ಕೆ ಹೋಗೋದು, ಹೌದಿಲ್ಲ?
ಹೌದ್ರಿ ಅತ್ತಿಯಾರ, ಈ ವರ್ಷದ ಕಾಲಕ್ಕೆ ಜಗ್ ತಂಪೈತ್ ಬಿಡ್ರಿ, ಎಷ್ಟು ನಾವು ಕಾಯ್ಕೊಂಡ್ರಗನ ಕಡಿಮೆ. ಅವು ಮುಂಜಾನೆ ತಲೆ ಕಟ್ಕೊಂತೀವಿ ಕರೆ ರೀ, ಶೂಟ್ರ್ ಹಾಕೊಂಡ್ ಕೆಲಸ ಮಾಡಕ್ ಗಾಂವ್ ಆಗೋದಿಲ್ಲ ರೀ ಅತ್ತಿಯಾರ. ಇವು ತಂಪ್ನ್ಯಾಗ ನೀರು ಹೊಡಿದಂತಿರ್ತೈತಿ ಮುಂಜಾನೆ ಅಂಗ್ಳಕ್ಕೆ, ಅದು ತೊಯ್ದು ಅಂದ್ರೆ ಗಾವ ಆಗುದಿಲ್ಲ, ಒಲಿ ಮುಂದೂ ಗಾವ್ ಆಗಂಗಿಲ್ಲ ರೀ. ಹಾಗಾಗಿ ಶೂಟ್ರ್ ಹಾಕೊಳ್ಳೋದಿಲ್ಲ, ತಲೆ ಒಟ್ಟು ಕಟ್ಕೊಂಡಿರ್ತೀವಿ ರೀ ಅರ್ಬಿನ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ನಿನ್ನೆ ಕತೆಗಳನ್ನು ಹಾಕೋಕ್ಕಾಗಲಿಲ್ಲ ರೀ, ಊರಿಗೆ ಹೋಗಿದ್ದೆ, ದಯವಿಟ್ಟು ಕ್ಷಮೆ ಇರಲಿ ರೀ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಕತೆಗಳು ನೋಡಾತ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಸಹಕಾರ ನಮ್ಮ ಮುಖ್ಯ ರೀ, ನಮಗೂ ಖುಷಿ ಆಗತ್ರಿ. ಮತ್ತು ನಮ್ಮ ಕತೆಗಳಿಗೆ ಲೈಕ್ಸ್ ಕೊಡೋದು ಮರಿಬೇಡ್ರಿ. ನಮ್ಮ ಕತೆಗಳು ಇಷ್ಟ ಆಗತ್ತಾವ ಅಂದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು ರೀ.